ಸರ್, ಮೊದಲನೇದಾಗಿ ಭಾರತದಲ್ಲಿ ಆ ರೀತಿ ಒಂದು ದುರ್ಘಟನೆ ನಡೆದಿದ್ದು ನಮ್ಮೆಲ್ಲರಿಗೂ ಕೂಡ ತುಂಬ ಬೇಜಾರಾಗಿತ್ತು, ಮನಸ್ಸಿಗೆ ತುಂಬ ನೋವಾಗಿತ್ತು. ಹೆಣ್ಮಕ್ಳ ಮುಂದೆ ಆತನ ಯಜಮಾನ ಹೊಡೆದಾಕಿದಾಗ ನಾವು ಅದು ನೋಡಿದಾಗ ತುಂಬ ನಾವು ಕಣ್ಣೀರು ಇಟ್ಕೊಂಡು ಏನು ಮಾಡೋದನ್ನೋ ಒಂದು ಪರಿಸ್ಥಿತಿಯಲ್ಲಿ ನಮಗೆ ಗೋಲಾಟ ಆಗೋ ಒಂದು ರೀತಿ ಆಗಿತ್ತು. ಬಟ್ ಒಂದು ವಾರ ಸುಮ್ಮನೆ ಇದ್ರೂ ಕೂಡ ನಮ್ಮ ಪ್ರಧಾನಿ ಅದ್ರ ಬಗ್ಗೆ ದೊಡ್ಡ ಮಟ್ಟಿಗೆ ಒಂದು ಪ್ಲಾನ್ ಮಾಡಿ ಆ ದುಷ್ಕರ್ಮಿಗಳನ್ನು ಹೊಡೆದಾಕಿದಾಗ ನಮಗೆ ತುಂಬ ಭಾಳ ಸಂತೋಷವಾಯಿತು. ಯಾವುದೇ ರೀತಿಯಲ್ಲಿ ಕೂಡ ನಮಗೆ ಭಯ ಆಗಲಿ, ಯಾವುದೇ ಒಂದು ಭಯಪಡುವಂಥ ರೀತಿಯಲ್ಲಿ ಮುಂದೆ ಯಾವುದೇ ಒಂದು ಕಾರಣ ಇರೋದಂಥ ರೀತಿಯಲ್ಲಿ ನಮ್ಮ ಪ್ರಧಾನಿ ಅದನ್ನು ತುಂಬ ಚೆನ್ನಾಗಿ ಮಾಡಿ ಮುಗಿಸಿದ್ರು. ಮತ್ತೆ ಕೂಡ ಇವಾಗ ಪಾಕಿಸ್ತಾನದವರು ನುಗ್ಗಿ ನಮ್ಮ ದೇಶದೊಳಗಡೆ ಬಂದು ತಪ್ಪಾದ ಘಟನೆಗಳು ಮಾಡಬೇಕಂತ ಅನ್ಸ್ಕೊಂಡ್ರು ಕೂಡ ಅದನ್ನೆಲ್ಲ ಹೊಡೆದಾಕ್ತಾ ಇದ್ದಾರೆ. ಅದು ನಮ್ಗೆ ತುಂಬ ಹೆಮ್ಮೆ ಆಯ್ತಾ ಇದೆ. ಪ್ರಧಾನಿ ಮಾಡ್ತಾರಂಥ ಕೆಲಸನೂ ಸರಿ, ಇಲ್ಲ ನಮ್ಮ ಭಾರತ ದೇಶದ ಆರ್ಮಿಗಳು ಸರಿ, ನಮಗಾಗಿ ಹೋರಾಟ ಮಾಡುವಂಥ ಈ ಹೋರಾಟದಲ್ಲಿ ನಮಗೆ ಭಾಳ ಧೈರ್ಯ ಬಂದಿದೆ. ಯಾವುದೇ ರೀತಿಯಾದ ಎದುರುವಂಥ ಭಯ ಕಾರ್ಯ ನಮ್ಮಲ್ಲಿಲ್ಲ. ನಾವು ಕೂಡ ಇನ್ನೂ ಎಷ್ಟೇ ಅವರು ಯುದ್ಧ ಮಾಡಿದ್ರು ಕೂಡ ನಮ್ಮ ಪ್ರಧಾನಿಗಾಗಲಿ ಇಲ್ಲ ಆರ್ಮಿಗೆ ಅವ್ರಿಗಾಗಲಿ ನಾವು ಪೂರ್ತಿ ಸಪೋರ್ಟ್ ಕೊಡೋಕ್ಕೂ ಸರಿ, ನಮ್ಮ ಕೈಯಲ್ಲಿ ಆದದ ಸಹಾಯನ ಮಾಡೋಕ್ಕೂ ಸರಿ, ಇಲ್ಲ ನಮ್ಮ ಮನೆ ಮಕ್ಕಳನ್ನ ಆರ್ಮಿಗೆ ಸೇರ್ಸೋಕ್ಕೂ ಸರಿ ನಾವು ಸಿದ್ಧವಾಗಿದ್ದೀವಿ. ಪ್ರಧಾನಿ ಮೇಲಾಗಲಿ ನಮ್ಮ ದೇಶದ ಆರ್ಮಿ ಮೇಲಾಗಲಿ ನಮಗೆ ಗೌರವ ಹೆಚ್ಚಿದೆ ಸರ್ ಈ ಕಾರ್ಯದಿಂದ.
ಈ ಕಾರ್ಯದಿಂದ.
ಹೌದು, ಅವರು ಮಾಡಿರುವಂಥ ಈ ವಿಷಯದಿಂದ ನಮಗೆ ಅವ್ರ ಮೇಲೆ ಗೌರವ ಆಗಲಿ ಮರ್ಯಾದೆ ಆಗಲಿ ತುಂಬ ಹೆಚ್ಚಿದೆ. ಮತ್ತೆ ಕೂಡ ನಮಗೆ ಇನ್ನು ಇವಾಗ ನಡೀತಾ ಇರುವಂಥ ಯುದ್ಧದಲ್ಲಿ ನಮ್ಮ ಆರ್ಮಿಗಳು, ನಮ್ಮ ಪ್ರಧಾನಿ ಮತ್ತು ನಮ್ಮ ದೇಶದ ಪರವಾಗಿ ನಾವು ಕೂಡ ದೇವರಲ್ಲಿ ಎಲ್ಲ ರೀತಿಯಾದ ಪ್ರಾರ್ಥನೆಗಳಲ್ಲಿ ದೇವರಲ್ಲಿ ನೆನೆಸ್ಕೋತೀವಿ. ಅವ್ರಿಗೆ ಬೇಕಾಗಿರುವಂಥ ಒಂದು ರಕ್ಷಣೆ ದೇವ್ರು ಕೊಡಬೇಕಾಗಿ ಬೇಡ್ಕೋತೀವಿ.
ಹಾಗೇನೆ ಸರ್, ಇವಾಗ ಅಲ್ಲಿ ಕಾಶ್ಮೀರಲ್ಲಿ ಏನೋ ಒಂದು ಘಟನೆ ನಡೀತು ಪಹಲ್ಗಾಮಲ್ಲಿ. ಸೊ ಅಲ್ಲಿ ನೀನು ಹಿಂದೂನ ಮುಸ್ಲಿಮ ಅಂತ ಹೇಳಿ ಚೆಕ್ ಮಾಡಿ ಹೊಡೆದ್ರಲ್ವಾ? ಸೊ ಒಂದು ಆ ಏನು ಏನ್ ಹೇಳ್ತಾರೆ, ಮಗು ತಾಯಿ ಮುಂದೆ ಹೊಡೆದಂತ ಒಂದು ಆ ಘಟನೆ ಬಗ್ಗೆ ಹೇಳೋದಾದ್ರೆ?
ಸರ್, ಆ ಘಟನೆ ಬಗ್ಗೆ ನಾನು ಹೇಳೋದಾದರೆ ಅದು ಯಾವ ರೀತಿ ವಿವರಿಸಿ ಹೇಳೋದಂಥ ಒಂದು ಒಂದು ಜ್ಞಾನನೇ ನನಗಿಲ್ಲ. ಯಾಕಂದರೆ ಅಷ್ಟೊಂದು ದುಃಖಕರವಾದ ವಿಷಯ ಅದು. ಅದು ನುಂಗುವಂಥ ವಿಷಯ ಅಲ್ಲ, ಮುಚ್ಚುಮರೆ ಮಾಡುವಂಥ ವಿಷಯ ಅಲ್ಲ ಅದು. ಅದು ಯಾರಿಗೂ ಕೂಡ ಆ ಒಂದು ಪರಿಸ್ಥಿತಿ ಬರಕೂಡ್ದು. ಆ ರೀತಿ ಪರಿಸ್ಥಿತಿ ಬರೋದಾದರೆ ಅದ್ರ ಬಗ್ಗೆ ವಿವರಣೆ ಮಾಡಿ ಹೇಳೋದಕ್ಕೆ ಆಗೋದಿಲ್ಲ ಸರ್. ಯಾಕಂದರೆ ತಲೆಯಿಂದ ಹಿಡ್ದು ಕೆಳಗಡೆ ಕಾಲುವರೆಗೂ ಅಂತ ನೋವು ಅದು. ಅದು ಇಷ್ಟೇ ನೋವು ಅಂತೇಳಿ ನಾನು ಒಂದು ಮಟ್ಟಿಗೆ ಅಂತ ಅಂತ ವಿಷಯ ಅಲ್ಲ, ತುಂಬ ದುಃಖಕರವಾದಂಥ ವಿಷಯ. ಆ ರೀತಿಯಾದಂಥ ವಿಷಯ ನಮ್ಮ ಭಾರತ ದೇಶದಲ್ಲಿ ಮಾತ್ರ ಇಲ್ಲ, ಬೇರೆ ಯಾವುದೇ ದೇಶದಲ್ಲೂ ಕೂಡ ನಡಿಬಾರ್ದು ಅಂತೇಳಿ ದೇವರಲ್ಲಿ ಪ್ರಯತ್ನ ಮಾಡ್ತೀನಿ ಸರ್.
ಸೊ ಅಂದ್ರೆ ಈ ವಾರ ಆದ ನಂತರ ಕೆಲವೊಂದಷ್ಟು ರಾಜಕೀಯವಾಗಿ ಒಂದು ಕೆಲವಷ್ಟು ಚರ್ಚೆ ನಡೀತು, ವಾರ ಅವಶ್ಯಕತೆ ಇಲ್ಲ ಅಂತ ಹೇಳಿದ್ರು. ಆದ್ರೂ ಕೂಡ ಮೋದಿಜಿಯವರು ಕೇರ್ ಮಾಡ್ಲಿಲ್ಲ. ಯಾರು ಅಟ್ಯಾಕ್ ಮಾಡಿದ್ರು ಅದ್ರ ಮೇಲೆ ಅಟ್ಯಾಕ್ ಮಾಡ್ಲೇಬೇಕಂತೇಳಿ ಡಿಸೈಡ್ ಮಾಡಿ ನುಗ್ಗು ಹೊಡೆದ್ರು. ಅದ್ರಲ್ಲಿ ವಿಶೇಷವಾಗಿ ಇಬ್ರು ಹೆಣ್ಮಕ್ಳು ಹೋಗಿ ಹೊಡೆದಿರುವಂತದ್ದು.
ತುಂಬ ಮೆಚ್ಚುಗೆ ಮೆಚ್ಚುವಂಥ ವಿಷಯ ಸರ್ ಇದು. ನಮ್ಮ ಭಾರತ ದೇಶದಲ್ಲಿ ಗಂಡಸರಲ್ಲ, ಹುಡುಗರಲ್ಲ, ಮಕ್ಕಳೆಲ್ಲ, ಹೆಂಗಸರು ಕೂಡ ಯಾವುದಕ್ಕೆ ಕಡಿಮೆ ಅಂತ ಹೇಳೋಕ್ಕಾಗಿರುವಂಥ ಒಂದು ಪ್ರಕಟಣೆ ಮಾಡಿದ್ದಾರೆ ಸರ್. ಅವರು ಅವ್ರು ಸಾಧನೆ ಮಾಡಿದ್ದಾರೆ ಅಂತ ಹೇಳಕ್ ಬಂತ ಅವರು ಹೆಣ್ಮಕ್ಳು ಕೂಡ ಅದಕ್ಕೆ ಎಲ್ಲ ರೀತಿಯಲ್ಲೂ ಸರಿಯಾಗಿದ್ದಾರೆ ಅನ್ನೋದನ್ನ ತಿಳಿಸಿದ್ದಾರೆ. ಅದು ನಮಗೆ ತುಂಬ ಹೆಮ್ಮೆ ಸರ್ ಅದು.
ಸರ್, ಹಾಗೇನೆ ಈ ತರ ಒಂದು ವಿಚಾರ ಬಂದಾಗ ನೀವು ಆಗ್ಲೇ ಹೇಳಿದ್ರಿ, ನಾವು ಯಾವ ರೀತಿ ಬೇಕಾ ಸಪೋರ್ಟ್ ಮಾಡೋಕೆ ಸಿದ್ಧವಾಗಿದ್ದೀವಿ ಅಂತ ಹೇಳಿ.
ಹೌದು.
ಸೊ ಏನ್ ಹೇಳ್ತೀರಿ ಇನ್ನು? ಯಾಕಂದ್ರೆ ಇನ್ನೂ ವಾರ ಇನ್ನೂ
ಸರ್, ಇನ್ನೂ ಅವ್ರು ವಾರ್ ಮಾಡಲಿ ಸರ್. ಅವರು ಎಷ್ಟು ದಿನ ವಾರ್ ಮಾಡಿದ್ರು ಸರಿ, ನಮ್ಮ ಭಾರತ ದೇಶ ಪ್ರಧಾನಿಗಾಗಲಿ, ನಮ್ಮ ಆರ್ಮಿ ಅವ್ರುಗಳಿಗಾಗಲಿ, ಹೆಣ್ಮಕ್ಳಿಗಾಗಲಿ, ನಾವು ಭಾರತರಾಗಿ ಎಲ್ಲ ರೀತಿಯಾದ ಸಪೋರ್ಟು ಸರಿ, ನಮ್ಮ ಕೈಯಲ್ಲಿ ಆದಿದ್ದ ಎಲ್ಲವನ್ನು ಕೊಟ್ಟು ಸಪೋರ್ಟ್ ಮಾಡಿ ನಾವು ಸಿದ್ಧವಾಗಿದ್ದೀವಿ. ಯಾವುದಕ್ಕೂ ನಾವು ಎದುರೋದಿಲ್ಲ, ಹಿಂಜರಿಗೆ ಹೋಗೋದಿಲ್ಲ ಸರ್.
ಈ ಸಂದರ್ಭದಲ್ಲಿ ನಮ್ಮ ಇಂಡಿಯನ್ ಆರ್ಮಿಗೆ ಏನ್ ಹೇಳಕ್ ಇಷ್ಟಪಡ್ತೀವಿ ಸರ್?
ಆರ್ಮಿ ಅವರು ಈ ಸಂದರ್ಭದಲ್ಲಿ ಏನಂದ್ರೆ, ನಾವು ಆರ್ಮಿ ಅವರಿಗೆ ಯಾವಾಗಲೂ ಒಬ್ಬರಲ್ಲ, ಈ ನೂರ ನಲವತ್ತು ಕೋಟಿ ಜನಗಳು ಅವ್ರ ಹಿಂದೆ ನಾವು ಧೈರ್ಯವಾಗಿ ಇದ್ದೀವಿ. ಅವ್ರು ಎಲ್ಲದರಲ್ಲೂ ನುಗ್ಗಿ ಮುಂದೆ ಹೋಗ್ಬೇಕಂತೇಳಿ ನನ್ನ ಒಂದು ವಿನಂತಿ ಸರ್. ಅವರಿಗೆ ನನ್ನ ಮನಸ್ಸು ಪೂರ್ವವಾಗಿ ಈ ಕೆಂಪೇಗೌಡ ನಗರ ಭವಾನಿ ಕೋಟ್ರಸ್ ಜನಗಳ ಪರವಾಗಿ ನನ್ನ ಮನಸ್ಸಿನಿಂದ ನನ್ನ ವಂದನೆಗಳನ್ನು, ನನ್ನ ಮನಸ್ಪೂರ್ವವಾಗಿ ಆರ್ಮಿ ಅವ್ರಿಗೂ ಪ್ರಧಾನಿ ಅವ್ರಿಗೂ ನನ್ನ ವಂದನೆಗಳನ್ನು ತಿಳಿಸೋಕೆ ನಾನು ಆಸೆ ಪಡ್ತಾ ಇದ್ದೀನಿ ಸರ್.